ನಾ ಸ್ಟಾರ್ಟಿಂಗ್ ಹೋದಾಗ ನಂಗಿರುವ ಎಕ್ಸ್ಪೆಕ್ಟೇಷನ್ಸ್ ಮತ್ತು ರಿಯಾಲಿಟಿ ಮಿಸ್ ಮ್ಯಾಚ್ ತುಂಬಾ ಇತ್ತು.
ಮೊದಲನೇ ಪ್ರಾಬ್ಲಮ್ ಅಂದರೆ language problem. First fifteen days ಕ್ಲಾಸಲ್ಲಿ ಏನು ಮಾಡ್ತಾರೆ ಅಂತಲೇ ಗೊತ್ತಾಗ್ತಿರ್ಲಿಲ್ಲ.
ಟೆಂತ್ ತನಕ ಮನೆಯಲ್ಲೇ ಇದ್ದು ಇದ್ದು ಓದಿದ್ದು, ಅದೇ ಫಸ್ಟ್ ಟೈಮ್ ಹಾಸ್ಟೆಲಿಗೆ ಬಂದಿದ್ದು. ಸೊ ಅದು ಒಂದು ವ್ಯತ್ಯಾಸ ಆಯಿತು.
ಆ ಓದೋ ರೀತಿ ಎಲ್ಲ ನಾವು ಆ ಎನ್ವಿರಾನ್ಮೆಂಟ್ ಒಂದು ಕಡೆ ಸ್ವಲ್ಪ ಕಷ್ಟ ಆಗ್ತಿತ್ತು ಸ್ಟಾರ್ಟಿಂಗಲ್ಲಿ.
ಯಾವಾಗ ಲೋ ಆದ್ರೂ ಯಾರಾದರೂ ಒಬ್ರು ಇರ್ತಿದ್ರು Rashtrotthana ದಲ್ಲಿ ಕೇರ್ ಮಾಡೋದಕ್ಕೆ.
ತಪಸ್ ಸಾಧನಾ ಯೋಜನೆಗಳು ವಸತಿ ಶಾಲೆ ಮಾದರಿಯ ಯೋಜನೆಗಳು. ಅಂದರೆ ಆಯ್ಕೆಯಾದ ವಿದ್ಯಾರ್ಥಿಗಳು ತರಬೇತಿ ಕೇಂದ್ರದಲ್ಲಿಯೇ ಎರಡು ವರ್ಷಗಳ ಕಾಲ ಉಳಿದುಕೊಳ್ಳಬೇಕಾಗುತ್ತದೆ. ಈ ರೀತಿ ಮನೆ ಬಿಟ್ಟು ದೂರ ಇರುವುದು ಹಾಗೂ ಇಲ್ಲಿನ ದಿನಚರಿಗೆ ಹೊಂದಿಕೊಳ್ಳುವುದು ಕೆಲವರಿಗೆ ಬಹಳ ಕಷ್ಟವಾಗುತ್ತದೆ. ಇಂಥವರಿಗೆ ಆಪ್ತ ಸಮಾಲೋಚನೆಯ ಮೂಲಕ ಮಾನಸಿಕ ದೃಢತೆಯನ್ನ ಹೆಚ್ಚಿಸುವ ಪ್ರಯತ್ನ ಮಾಡಲಾಗುತ್ತದೆ. ತನಗೆ ಇಲ್ಲಿ ಉಳಿಯಲು ಸಾಧ್ಯವೇ ಇಲ್ಲ, ಮನೆಗೆ ಹೋಗೋಣ ಅಂತ ಅನ್ನಿಸಿದ ಹುಡುಗರೂ ಸಹ ಇಂತಹ ಸಮಾಲೋಚನೆಗಳಿಂದ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಅಲ್ಲಿಯೇ ಉಳಿದ ಉದಾಹರಣೆಗಳಿವೆ.
ವಿದ್ಯಾರ್ಥಿಗಳ ಮಾನಸಿಕತೆ ಬಹಳ ಏನಂತ ಇದನ್ನ ಸಾಧಿಸ್ಬೇಕು ನಾನು ಅನ್ನುವಂಥದ್ದು ಇರೋದಿಲ್ಲ. ಅವ್ರಿಗೆ ಒಂದು ವ್ಯೂ ಬಂದಿರೋದಿಲ್ಲ ಇನ್ನೂ. ಏನೋ ಒಂದು ಎಂಟ್ರೆನ್ಸ್ ಎಕ್ಸಾಮ್ ಬರೆದ್ವಿ, ನಮ್ಮ ಮಾಸ್ಟ್ರ್ ಹೇಳಿದ್ರು ಇಲ್ಲಿ ಎರಡು ವರ್ಷ ಫ್ರೀ Education ಕೊಡ್ತಾರೆ, ಇಂಜಿನಿಯರಿಂಗ್ ಓದೋಕ್ಕೆ ಒಂದು ಶಿಕ್ಷಣ ಚ ಉಚಿತವಾಗಿ ಕೊಡ್ತಾರೆ ಅನ್ನೋ ದೃಷ್ಟಿಯಲ್ಲಿ ಬರ್ದಿರ್ತಾರೆ. ಬೇರೆ ಬೇರೆ ವೆರೈಟೀಸ್ ಆಫ್ ಶಾಲೆಗಳಿಂದ ಮಕ್ಳುಗಳು ಬಂದಿರ್ತಾರೆ. ಗೌರ್ಮೆಂಟ್ ಶಾಲೆಯಲ್ಲಿ ಓದಿರ್ತಾರೆ, ಪ್ರೈವೇಟ್ ಶಾಲೆಯಲ್ಲಿ ಓದಿರ್ತಾರೆ, ಮೊರಾರ್ಜಿನಲ್ಲಿ ಓದ್ತಾ ಇರ್ತಾರೆ, ಜೆ ಎನ್ ವಿನಲ್ಲಿ ಓದ್ತಾ ಇರ್ತಾರೆ. ಆ ಪರಿಸರಗಳೇ ಬೇರೆಯಾಗಿರುತ್ತೆ. ಇಲ್ಲಿ Rashtrotthana ಕ್ಕೆ ಬಂದಮೇಲೆ ಇಲ್ಲಿನ ವಾತಾವರಣನೇ ಅದಕ್ಕೆ ವಿರುದ್ಧವಾಗೇ ಇರುತ್ತೆ. ಬೆಳಗ್ಗೆ ಶಿಸ್ತುಬದ್ಧವಾಗಿ ಐದು ಗಂಟೆಗೆ ಎದ್ದೊಳ್ಬೇಕು, Yoga ಇರುತ್ತೆ, ಅಗ್ನಿಹೋತ್ರ ಇರುತ್ತೆ, ನಂತರ ಪ್ರಾರ್ಥನೆ ಇರುತ್ತೆ, ಉಪಹಾರ ಇರುತ್ತೆ, ಕ್ಲಾಸ್ಗೆ ಹೋಗುವಂಥದ್ದು ಇರುತ್ತೆ. ಬಟ್ ಅವ್ರು ಅಲ್ಲಿ ಓದಂಥ ಶಾಲೆಗಳಲ್ಲಿ ಈ ವ್ಯವಸ್ಥೆಗಳು ಇರೋದಿಲ್ಲ. ಆ ತಕ್ಷಣ ಅವರು ಆ ಒಂದು ವಾತಾವರಣಕ್ಕೆ ಹೊಂದ್ಕೊಳ್ಳಿಕ್ಕೆ ಬಹಳ ಶ್ರಮ ಪಡ್ತಾರೆ. ನಾವು ಶ್ರಮ ಪಡ್ತೀವಿ. ಅವ್ರನ್ನ ಆ ಒಂದು ಟ್ರ್ಯಾಕಿಗೆ ತರಲಿಕ್ಕೆ ನಾವು ಅವ್ರಿಗೆ ಸಮಾಧಾನವಾಗಿ, ಇಲ್ಲ ಇದು ಹತ್ತನೇ ತರಗತಿಯ ತನಕ ಇದ್ದಂತಹ ವಿದ್ಯಾಭ್ಯಾಸದ ರೀತಿ ಅಲ್ಲ ಇದು, ಇದು ಕಾಂಪಿಟೇಷನ್ ಎಕ್ಸಾಮ್ಗೆ ಪ್ರಿಪ್ರೇಷನ್ ಮಾಡ್ತಾ ಇರುವಂಥದ್ದು, ನಿಮಗೆ ಇದು ಫುಲ್ ಇಂಗ್ಲೀಷೇ ಇರುತ್ತೆ, ಹಾಗಾಗಿ ನೀವು ಧೃತಿಗೆಡಬೇಡಿ, ಮೂರು ತಿಂಗಳಾದಮೇಲೆ ಎಲ್ಲವೂ ಸರಿ ಹೋಗುತ್ತೆ ಅನ್ನುವಂಥ ಒಂದು ಮೋಟಿವೇಶನ್ ಮೂಲಕನೇ ನಾವು ಅವ್ರನ್ನ ಆ ನಮ್ಮ ಟ್ರ್ಯಾಕಿಗೆ ತರ್ತೀವಿ. ಕೆಲವು ಮಕ್ಕಳು ಮನೆಯಿಂದ ನೇರ ಬಂದಿರ್ತಾರೆ, ಅವ್ರಿಗೆ ಹೋಮ್ ಸಿಕ್ಕಿರುತ್ತೆ. ನನ್ನ ತಂದೆ ತಾಯಿನ ಇದೇ ಫಸ್ಟ್ ಬಿಟ್ಟು ಬಂದಿರುವಂಥದ್ದು, ನನಗೆ ಆಗ್ತಾ ಇರಲ್ಲ, ನನ್ನ ಅಪ್ಪ ಅಮ್ಮನ ನೆನಪಾಗುತ್ತೆ, ಈ ರೀತಿದೆಲ್ಲ ಹೇಳ್ತಾರೆ. ನಾವು ಅವ್ರನ್ನ ಕೂರಿಸ್ಕೊಂಡು ಸ್ವಲ್ಪ ಅವ್ರಿಗೆ ದೃಷ್ಟಿಕೋನ ಕೊಡ್ತೀವಿ. ಅಂದರೆ ಎರಡೇ ವರ್ಷ, ನೀನು ಎರಡು ವರ್ಷ ಶ್ರಮ ಪಟ್ಟರೆ ನೀನು ಎಲ್ಲೋ ಹೋಗ್ತೀಯಾ, ನಿಮ್ಮ ತಂದೆ ತಾಯಿಗಳಿಗೆ ನೀನು ಫೀಸ್ ಕಟ್ಟಲಿಕ್ಕೆ ಅವಕಾಶ ಮಾಡಿಕೊಡಲ್ಲ, ಫ್ರೀ ಓದಿದ್ದೀನಿ ಅಂದರೆ ನೀನು ಹೆಮ್ಮೆ ಆಗತ್ತಲ್ವ ನಿನಗೆ ಇಷ್ಟು ಓದ್ತಾ ಇದ್ದೀನಿ ಅಂತ, ಇದನ್ನೆಲ್ಲ ಬಿಟ್ಟು ಬಿಡು, ಒಂದು ಮೂರು ತಿಂಗಳಾಗುವಷ್ಟು ನಿನಗಿದು ಶ್ರಮ ಆಗುತ್ತೆ ಮಗನೇ, ನೀನು ನಿಜಕ್ಕೂ ತುಂಬ ಒಳ್ಳೇದಾಗತ್ತೆ ಅಂತೇಳಿ ಈಗ ಆಲ್ರೆಡಿ ಸಾಧಿಸಿ ಹೋಗಿರುವಂತಹ ಮಕ್ಕಳುಗಳನ್ನ ನಾವು ಉದಾಹರಣೆ ಕೊಡ್ತೀವಿ. ಹಿಂದಿನ ವಿದ್ಯಾರ್ಥಿ ಇದೇ ಥರ ಆಗಿ ಸಕ್ಸಸ್ ಆಗಿರುವಂತಹ ವಿದ್ಯಾರ್ಥಿಗೆ ಫೋನ್ ಮಾಡಿ ಇವನಿಗೆ ಕೊಟ್ಟು ಅವನಿಗೆ ಅವನು ಮೋಟಿವೇಟ್ ಮಾಡೋ ರೀತಿ ಮಾಡ್ತೀವಿ ನಾವು. ಯಾಕೆಂದರೆ ನಾವು ಏನೇ ಹೇಳಿದ್ರು ಅದು ಅನುಭವಿಸಿ ಹೋದಂತಹ ವಿದ್ಯಾರ್ಥಿ ಹೇಳಿದಾಗ ಅವನಿಗೆ ಬೇಗ ಅದು ಮನವರಿಕೆ ಆಗುತ್ತೆ. ಓ, ನಾನು ಮುಂದೊಂದು ದಿನ ಇದೇ ಥರ ಆಗ್ತೀನಿ, ಒಂದು ಸ್ವಲ್ಪ ದಿವಸ ಆ ಕಷ್ಟನ ಸಹಿಸ್ಕೊಳ್ಳೋಣ ಅನ್ನೋ ಒಂದು ಮಾನಸಿಕತೆ ಅವನಿಗೆ ಬರುತ್ತೆ. ಈ ರೀತಿಯಾಗಿ ಮೋಟಿವೇಶನ್ ಮಾಡಿ ನಾವು ಮಕ್ಕಳನ್ನ ಉಳಿಸ್ಕೊಂಡಿರುವಂತಹ ಉದಾಹರಣೆಗಳು ಇದ್ದಾವೆ.